ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಂಚೊಲ್ಲರ್ ಮಾತೆರ್ಲ ಸೌಖ್ಯ ಪಂದಿನಿವೆ. ಬೊಲ್ಪುಗು ಲಕ್ಕದು ಪೂ ಗೆಪ್ಪುನೊಂಜಿ ಬೇಲೆ ಇತ್ತೆ. ಸೊ ಪೂ ಬೊಲ್ಪು ಗೆತ್ತದು ಕಟ್ಟುದು ನಮಕ್ ಕಟ್ಟೆ ಕೊರ್ರ ಉಂಡು ಪೂತ. ಸೊ ಒಂಚ ಬೇಗ ಲಕ್ಕದೆ ಇತ್ತೆ ಪೂ ಗೆತ್ತದು ಕಟ್ಟುದು ಪೂರ ಕೊರ್ದನಗ ಮಸ್ತ್ ಟೈಮ್ ಆಪುಂಡು. ಸೊ ಅಂಚಾದ್ ಸ್ಟೆಪ್ ಬೈ ಸ್ಟೆಪ್ ನಿಕ್ಲೆಗ್ ಯಾನ್ ಎಂಚ ತಿಪ್ಪುವೆ ಆಯ್ತು ಬೊಕ್ಕ ಕಟ್ಟುನ ಎಂಚ ಪಂದ್ ನಿಕ್ಲೆಗ್ ತೋಜಾದ್ ಕೊರ್ಪೆ. ತೂಲೆ ಇಂಚ ಮಲ್ಲ ಮಲ್ಲ ಪೂ ಇಪ್ಪುನತೆ ಮೊಗ್ಗು ಅವೆನ್ ಗೆಪ್ಪೊಡು. ಅವೆನ್ ಅವು ಗೊತ್ತಾಪುಂಡು ಬೊಲ್ಪುಗು ಬೇಗ ಲಕ್ಕುದು ಪೂ ದಾಯೆ ಗೆಪ್ಪೊಡು ಪಂಡ ಮೊಗ್ಗು ಇಜ್ಜಂಡ ಸೂರ್ಯನ ಬೊಲ್ಪು ಉಂಡತೆ ಆ ಒಂಜಿ ಕಿರಣಗ್ ಎಂಕ್ಲೆಗ್ ಪೂ ತೋಜುಜಿ. ಐಕೋಸ್ಕರ ಏತ್ ಬೇಗ ಆಪುಂಡು ಆತ್ ಬೇಗ ಗೆಪ್ಪೊಡು. ಪಂಡ ಒಂಜಿ ಬೊಲ್ಕಿರಾದಿಪ್ಪೊಡು, ಬೊಲ್ಕಿರ್ಡ್ ಒಂಚೂರು ತೋಜುಂಡು. ಬೊಕ ಮಸ್ತ್ ದೊಂಬು ಇತ್ತುಂಡತೆ ಸೂರ್ಯನ ಕಿರಣಗ್ ಅವು ತೋಜುನನೇ ಇಜ್ಜಿ. ಬೊಕ ಕಿನ್ಯವು ಮಲ್ಲವು ಪಂದ್ ಏತೋ ಸರ್ತಿ ಕನ್ಫ್ಯೂಷನ್ ಆಪುಂಡು. ಅಂಚ ಕೆಲವೊಂಜಿ ಸರ್ತಿ ಎಂಕ್ಲೆಗ್ ಏತ್ ನಾಂಡಲ ತಿಕ್ಕುಜಿ, ಅಪಗ ತಿಕ್ಕುಜಿ. ಬೊಕ್ಕ ಒಂತೆ ಬಯ್ಯ ಆನಗ ಉಂಡತೆ ಮೊಗ್ಗು ಒಂಚೂರು ಮಲ್ಲ ಆದಿಪ್ಪುಂಡು, ಅಪಗ ಒಂಚೂರು ಬೇಗ ತಿಕ್ಕುಂಡು ನಂಕ್. ಉಂದೆ ಉಂದು ತೂಲೆ ತೂನಾಗ ಮಲ್ಲ ತೋಜುಂಡು ಆಂಡ ಉಂದು ಎಲ್ಲೆದ ಇನಿತತ್, ಅಂಚ ಕನ್ಫ್ಯೂಷನ್ ಆಪುಂಡು. ಸೊ ಉಂದು ದೆತ್ತುದು ಪೂ ಕಟ್ಟುದು ಒಂಜಿ ಪತ್ತ್ ಗಂಟೆ ದುಂಬು ಮುಲ್ಪನೆ ಇಲ್ಲ ಕೈತಲ್ಡೆ ಕಟ್ಟೆದಕುಲು ಬತ್ತುದು ಪತೊ ಪೋಪೆರ್. ಕೈತಲ್ ಇತ್ತುಂಡ ಕೈತಲ್ ಪೋದು ಕೊರ್ದು ಬರೊಲಿ. ಆಂಡ ಎಂಕ್ಲೆಗ್ ಒಂಚೂರು ದೂರ ಉಂಡು, ಅಂಚಾದ್ ನೇಬರ್ ಆಂಟಿನ ಇಲ್ಲದಲ್ಪ ದೀದ್ ಬುಡ್ಪುನ ಗೇಟ್ ಅಕುಲು ಬತ್ತ್ ಪತೊ ಪೋಪೆರ್. ತೂಲೆ ಈತ್ ಎನ್ ಎಂಕಲ್ನ ದೈಟ್ ಆತನ ಪೂ. ಸೊ ತೂಲೆ ನೆನ್ ಎಂಚ ಕಟ್ಟುನ ಅಂದ್ ತೋಜ್ಪಾಪೆ ನಿಕ್ಲೆಗ್, ಕಲ್ಪದ್ ಕೊರ್ಪೆ, ಇರೆಗಾಂಡಲ ಯೂಸ್ ಆಪುಂಡು. ಪಂಡ ಎಂಕಲ ಕಟ್ಟ ಗೊತ್ತಿಜ್ಜನಿ, ಯಾನ್ಲ ಇಂಚನೆ ತೂದು ಬೇತೆಕ್ಲು ಕಟ್ಟುನವೆನ್ ತೂದು ಕಲ್ತಿನಿ. ತೂಲೆ ರಡ್ಡ್ ಮೂಂಕು ಅಂಚ ದೀವೊಡು, ಅಪೋಸಿಟ್ ಅಪೋಸಿಟ್ ಡೈರೆಕ್ಷನ್ ದೀವೊಡು. ಬೊಕೊಂಜಿ ರೌಂಡ್ ಕೊನೊಡು, ಬೊಕೊಂಜಿ ನನೊಂಜಿ ಇಂಚ ಉಲ್ಟ ರೌಂಡ್ ಗೆತ್ತೊಂದು ಇಂಚ ಒಯ್ಪೊಡು. ಗೊತ್ತಾಂಡತ್ತ ಒಂಚೂರು ಲೂಸ್ ಆಂಡ್ ಅಂಚ ತೂಲೆ ಇಂಚ ಟೈಟ್ ಮಲ್ಪೊಡು. ಗೊತ್ತಾಂಡತ್ತೆ ಪಿರ ಯಾನ್ ತೋಜ್ಪಾವೆ. ತೂಲೆ ಅಪೋಸಿಟ್ ಡೈರೆಕ್ಷನ್ ಒಂಜಿ ಒಂಜೊಂಜಿ ಮುಗ್ಗು ದೀವೊಡು, ಒಂಜಿ ರೌಂಡ್ ಕೊನೊಡು, ಐದು ಬೊಕ್ಕ ಪಿರೊಂಜಿ ರೌಂಡ್ ಗೆತ್ತದು ಐಕ್ ಗಂಟು ಪಾಡೊಡು. ತೂಲೆ ಇತ್ತೆ ಪರ್ಫೆಕ್ಟ್ ಆದ್ ಬತ್ತುಂಡು.
ಬೊಕ್ಕ ಒಂಜಿ ಯಾನೊಂಜಿ ನಾಟ್ ಪಾಡುವೆ. ದಾಯೆ ಪಂಡ ಫಸ್ಟ್ ದ ನಾಟ್ ಕೆಲವರ ಸಡಿಲ ಆಪುಂಡು ಕೆಲವೆರ್ನ, ಆ ಒಂಜಿ ನೆಕ್ಕ್ ಸೇಫ್ಟಿಗೋಸ್ಕರ ದೀಪುಂಡು. ತೂಲೆ ಇಂಚ ದೀದ್ ಒಂಜಿ ರೌಂಡ್ ಕೊನತ್ ಒಂಜಿ ರೌಂಡ್ ಕೊನೊಡು ತೂಲೆ ಕರೆಕ್ಟ್ ತೂಲೆ. ಬೊಕ್ಕೊಂಜಿ ನಾಟದ ಲೆಕ್ಕ ಪಾಡ್ದ್ ಟೈಟ್ ಮಲ್ಪೊಡು. ಸೊ ಇಂಚ ಪೂ ಕಟ್ಟುನು. ಯಾನ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಯಾನ್ ಕಟ್ಟೊಂದಿತ್ತಿನಲ ಅವು ಲೂಸ್ ಆವೊಂದಿತ್ತುಂಡು. ಇತ್ತೆ ಇತ್ತೆ ಪರ್ಫೆಕ್ಟ್ ಆದ್ ಬರೊಂದುಂಡು. ದುಂಬು ಎಂಕಲ ಸರಿಯಾದ್ ಬರೊಂದಿಜ್ಜಂಡ್. ಯಾನ್ಲ ಬೇತೆಕ್ಲೆನ್ ತೂದು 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 ಒಂತೆ ಒಂತೆ ಕೆಲವೆರ್ನ ಒಂಜೊಂಜಿ ಒಂಜೊಂಜಿ ಜನಕ್ಲ ಒಂಜೊಂಜಿ ರೀತಿದ ಟೆಕ್ನಿಕ್ಸ್ ಇಪ್ಪುಂಡು. ಆಂಡ ಉಂದು ಟೆಕ್ನಿಕ್ಸ್ ಒಂಚೂರು ಈಸಿ. ಸೊ ಅಂಚಾದ್ ಯಾನ್ ಇಂಚನೆ ಕಟ್ಟುನಿ, ಎಂಕ್ ಇಂಚನೆ ಈಸಿ ಆಪುಂಡು. ಐಕ್ ಅಂಚನೆ ನಿಕ್ಲೆಗ್ ಯಾನ್ ತೋಜಾದ್ ಕೊರ್ತೆ. ಸೊ ಉಂದು ಮುಲ್ಪದ ಒಂಜಿ ಕೃಷಿ ಇಂದ್ ಪನೊಲಿ ಪೂತ ಬೊಲ್ಪುಗು ಉಂದೊಂಜಿ ಬೇಲೆ ಇತ್ತಿನುಂಡತೆ. ಅರ್ಧ ದಿನ ಎಂಕಲ್ನ ನೆಕ್ಕೆ ಪೋಪುಂಡು. ಬೊಲ್ಪು ಲಕ್ಕುದು ಚಾ ತಿಂಡಿ ಮಲ್ಪುನ ದುಂಬು ಪೂತ ದೈತ ಮುದೆಲ್ಗ್ ಪೋಪ ನಮ. ಉಡುಪಿದಕುಲು ಜಾಸ್ತಿ ಆದ್ ಉಂದುವೇ ಮೇನ್ ಕೃಷಿ ಅಕಲ್ನ. ನೆಕ್ಕ್ ಒಂಜಿ ಏತ್ ಗಂಟೆ ಗೊತ್ತುಂಡೆ, ಒಂಜಿ ಪದ್ರಾಡರೆ ಬೊಕ್ಕ ರೇಟ್ ಬೂರುಂಡು ನೆತ್ತ. ಒಂಜಿ ಆ್ಯಪ್ ಉಪ್ಪುಂಡು ಇಜ್ಜಾಂಡ ಗ್ರೂಪ್ಸ್ ಇಪ್ಪುಂಡು ಆಯ್ತು. ಆ ಗ್ರೂಪುಡು ಇಜ್ಜಾಂಡ ಆ್ಯಪ್ ಒಂಜಿ ಇಪ್ಪುಂಡು, ಆ ಆ್ಯಪ್ಡ್ಲ ರೇಟ್ ಬೂರುಂಡು. ಪದ್ರಾಡರೆ ಆನಗ ರೇಟ್ ಬೂರುಂಡು. ಇನಿತ್ತ ಪೂತ ರೇಟ್ ಏತ್ ಪಂದ್. ಸೊ ಪೂ ಕಮ್ಮಿ ಇತ್ತಿನ ರೇಟ್ ಜಾಸ್ತಿ, ಏಪ ಪೂ ಜಾಸ್ತಿ ಇಪ್ಪುಂಡು ಅಪಗ ರೇಟ್ ಕಮ್ಮಿ ಆದಿಪ್ಪು. ಉಂದು ಯಾನಿತ್ತೆ ಚಂಡಿ ಮಲ್ಪುನ ದಾಯೆ ಗೊತ್ತುಂಡ, ಪೂತ ದಾರನ್ ಅವು ಚಂಡಿ ಮಲ್ತುಂಡ ಒಂಚೂರು ಸ್ಮೂತ್ ಆದ್ ಕಟ್ಟರ ಆಪುಂಡು. ಇಜ್ಜಂಡ ಅವು ಮಸ್ತ್ ಹಾರ್ಡ್ ಇಪ್ಪುಂಡತೆ, ಅಂಚಾದ್ ಕಟ್ಟಾಪುನ ಚಾನ್ಸಸ್ ಇಪ್ಪುಂಡು. ಪೂಲ ಕಟ್ಟಾಪುನ ಚಾನ್ಸಸ್ ಇಪ್ಪು, ಇಜ್ಜಿ ದಾರಲ ಕಟ್ಟಾಪುನ ಚಾನ್ಸಸ್ ಇಪ್ಪುಂಡು. ಐಕ್ಕೋಸ್ಕರ ಚಂಡಿ ಮಲ್ಪುನ, ಚಂಡಿ ಮಲ್ತುಂಡ ಒಂಚೂರು ಸ್ಮೂತ್ ಬರ್ಪುಂಡು ಐಕ್ಕೋಸ್ಕರ. ಸೊ ಉಂದು ಮೇನ್ ಟೆಕ್ನಿಕ್ಸ್ ಅವೇ. ಏಪ ಪೂ ಜಾಸ್ತಿ ಇಪ್ಪುಂಡು ಆನಿ ರೇಟ್ ಕಮ್ಮಿ ಇಪ್ಪುಂಡೆ, ಅವು ಪಕ್ಕ ಎನ್ನಿಯೋಡು. ಬೊಕ್ಕೊಂಜಿ ಸೀಸನೇಬಲ್ ಟೈಮ್ ಪಂಡ ದಾದ ಗೊತ್ತುಂಡು, ಇತ್ತೆ ಪರ್ಬ ಪೂರ ಉಂಡು ತೂಲೆ, ಹಿಂದುನಕಲ್ನ ಪರ್ಬಗ್ ಜಾಸ್ತಿ ಆದ್ ನಮ್ಮ ಬಾರೆದ ದಾರಡ್ ಕಟ್ಟುದನ್ನ ಪೂವೇ ಪ್ರಿಫರ್ ಮಲ್ಪೆರ್. ನಮ್ಮ ನೂಲುಡು ಕಟ್ಟುದನ್ನ ಅವೆನ್ ಪ್ರಿಫರ್ ಮಲ್ಪುಜೆರ್. ಸೊ ನೆಕ್ ಡಿಮಾಂಡ್ ಒಂಚೂರು ಜಾಸ್ತಿ ಇಪ್ಪುಂಡು, ಮಲ್ಲಿಗೆಗ್ ಜಾಸ್ತಿ ಡಿಮಾಂಡ್ ಇಪ್ಪುಂಡು. ಆ ಟೈಮ್ಡ್ ಒಂತೆ ರೇಟ್ ಬೂರುನ ಚಾನ್ಸಸ್ ಇಪ್ಪುಂಡು. ಇಜ್ಜಂಡ ಏಪ ಪೂ ಜಾಸ್ತಿ ಆಪುಂಡು ಅಪಗ ಕಮ್ಮಿಯೇ ಅಟ್ ಎನಿ ಕಾಸ್ಟ್. ಏಪಲ ನಮ ಚೆಕ್ ಮಲ್ಪೊಲಿ ಬೋಡಿತ್ತುಂಡ. ಉಡುಪಿದಕ್ಲೆಗ್ ಆಲ್ಮೋಸ್ಟ್ ಮಾತೆರೆಗ್ಲ ಗೊತ್ತುಂಡು ಉಂದು ವಿಷಯ. ಬಾ ಬೇತೆಕ್ಲೆ ನಮನ ಕುಡ್ಲದಕ್ಲೆಗ್ಲ ಒಂಚೂರು ಗೊತ್ತಾವಡ್ ಪನ್ಪ ರೀಸನ್ಗ್ ಯಾನ್ ಎನ್ನ ಪನೊಂದಿಪ್ಪುನು.
ಸೊ ಇಂಚ ಕಟ್ಟುದು ಐದು ಬೊಕ್ಕ ಐತ ಬೇತೆ ಪ್ರೊಸೀಜರ್ಸ್ ಪೂರ ಉಂಡು. ಇತ್ತೆ ಯಾನ್ ನಿಕ್ಲೆ ತೋಜೊಂದು ಕೊರೊಂದುಲ್ಲೆ ಕಂಟಿನ್ಯೂಸ್ ಎನ್ನ ವ್ಲಾ ವೀಡಿಯೋಡು ನೆಟ್ಟ್ ಎಂಚ ಕಟ್ಟುವೆರ್ ಪಂದ್. ಕೆಲವರಿಗೆ ಯೂಸ್ ಆಪುಂಡು ಅಂದ್ ಎನ್ನಿದ್ ಯಾನ್ ಈ ವೀಡಿಯೋ ಮಲ್ಪುನಿ. ಸೊ ಅಂಚ ಇಂಚ ಪೂರ ಕೆಲವೊಂಜಿ ವಿಷಯಲು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಬಟ್ ಕೆಲವರಿಗೆ ಗೊತ್ತಿಪ್ಪುಂಡು, ಕೆಲವರಿಗೆ ಗೊತ್ತಿಪ್ಪುಜಿ. ಅಂಚ ಆ ಉಂದು ಎಂಕ್ ಜಾಸ್ತಿ ಪೂ ಆಪುಜಿ, ಯಾನ್ ಆಲ್ರೆಡಿ ಪಂತೆ ಜಾಸ್ತಿ ಪೂ ಆಪುಜಿ ದಾಯೆ ಪಂಡ ಎನ್ನ ಕಿನ್ಯ ದೈಲು ಅಂಚಾದ್ ಜಾಸ್ತಿ ಆಪುಜಿ. ಒಂಜಿ ನೂದು ನೂತ್ತೈವ ಅಂಚ ನೂತ್ತೈವ ನಮಕ್ ಲೆಕ್ಕ ಕೊರ್ರೆಜ್ಜಿ, fifty hundred two hundred three hundred ಅಂಚ ಪೋಪುಂಡು. ಫಿಫ್ಟಿ ಲೆಕ್ಕ ಬೊರ್ಚಿ, ಫಸ್ಟಿಗೆ ಮಾತ್ರ ಫಿಫ್ಟಿ, ಐದು ಬೊಕ್ಕ ಫಿಫ್ಟಿ ಫಿಫ್ಟಿ ಕೌಂಟ್ ಆಪುಜಿ. ಟೂ ಹಂಡ್ರೆಡ್ ಅಂಚನೆ ಅಂಚನೆ ಬರೆದು ಕೊರ್ರೆ ಇಪ್ಪುಂಡು ಎಂಕ್ಲೆ ಕಟ್ಟೆಡ್. ಮಲ್ಲಿಗೆ ಹೂ ಈತ್ ಏತ್ ನೂದಾಂಡ ನೂದು, ಇರ್ನೂದಾಂಡ ಇರ್ನೂದು, ಐವಾಂಡ ಐವ, ನೂತ್ತೈವ ಆಂಡ ನೂತ್ತೈವ ಬರೆರೆ ಇಜ್ಜಿ, ಅವು ನೂದೆ ಅವೇ. ಅವು ಕೆಲವೊಂಜಿ ವಿಷಯ ಅಂಚ ಪೂರ ಇಪ್ಪುಂಡು. ಸೊ ಎಂಕ್ ಇತ್ತೆ ಒಂತೆ ದಿನಡ್ದಿಂಚಿ ಒಂಚೂರು ಕೈತಲ್ ಕೈತಲ್ ಒಂಜಿ ನೂ ಇರ್ನೂದು ಮುಟ್ಟ ಆಪುಂಡು, ಜಾಸ್ತಿ ಪೋತುಜಿ. ಒಂಚೂರು ಮುದೆಲೆಗ್ ಒಂಚೂರು ಅಪಗ ಪಾಡೊಂದಿಪ್ಪೆ ಅತೆ. ಯಾನ್ ಆಲ್ರೆಡಿ ಲಾಸ್ಟ್ ವೀಡಿಯೋಡ್ ಪಂತೆ ಪದಿನೈದು ದಿನಕ್ಕೊರ ಮುದೆಲುಗ್ ಪಾಡೊಡು, ಪಾಂಡ ಚಿಗುರು ಬರ್ಪುಂಡು, ಮುಗ್ಗಾಪುಂಡು. ಉಂದು ಮುಗಿಯೊಂದು ಬರೊಂದಿತ್ತಿ ಲೆಕ್ಕ ನನೊಂಜಿ ಸರ್ತಿ ಚಿಗುರು ಬರ್ಪುಂಡು. ಅಂಚಾದ್ ಎಂಕ್ಲೆಗ್ ಕಂಟಿನ್ಯೂಸ್ ಪೂ ಆಪುನ ಚಾನ್ಸಸ್ ಇಪ್ಪುಂಡು. ಸೊ ಪೂ ಕಟ್ಟುದಾಯಿ ಬೊಕ್ಕ ಇಂಚ ಆಪುಂಡು ತೂಲೆ. ಉಂದು ಎಂಕಲ್ನ ಬ್ಯಾಕ್ ಸೈಡ್, ಎಂಕುಲು ಗಂಟು ಕಟ್ಟುವ ತೂಲೆ, ಐತ ಬ್ಯಾಕ್ ಸೈಡ್ ಇಪ್ಪುನ ರೀತಿ ಇಂಚ ಇಪ್ಪು. ಅವು ದಾಯೆ ಅಂಚ ಮಲ್ಪೊಡು ಪಂಡ ಎಂಕ್ಲೆಗ್ ಫೋಲ್ಡ್ ಮಲ್ಪರೆ ಈಸಿ ಆಪುಂಡು. ಸೊ ಯಾನ್ ಫೋಲ್ಡ್ ಎನ್ನ ನೆಟ್ ತೋಜಾರ ಆಪುಜಿ, ದಾಯೆ ಪಂಡ ಪೂ ಕಮ್ಮಿ ಇಪ್ಪುನೈಟ್ ಎಂಕ್ ಫೋಲ್ಡ್ ಎಂಚ ಮಲ್ಪುನ ಅಂದ್ ನಿಕ್ಲೆ ತೋಜ್ಪಾವುಜಿ. ಯಾನ್ ನೇಬರ್ ಆಂಟಿನ ಇಲ್ಲಡ್ ಪೋದು ತೋಜ್ಪಾಬೆ. ಸೊ ಒಂಜಿ ಫೋಲ್ಡ್ ಪಂಡ ನೂದು, ರಡ್ಡ್ ಫೋಲ್ಡ್ ಪಂಡ ಇರ್ನೂದು, ಮೂಜಿ ನಾಲ್ ಅಂಚ ಟೋಟಲ್ ಒಂಜಿ ಚೆಂಡು ಆವೊಡಾಂಡ ಎನ್ಮ ರೌಂಡ್ ಬರೊಡು, ಎನ್ಮ ರೌಂಡ್ ಬರೊಡು. ಎನ್ಮ ರೌಂಡ್ ಬತ್ತುಂಡ ಏಯ್ಟ್ ಹಂಡ್ರೆಡ್ ಪೂ ಆಪುಂಡು. ಏಯ್ಟ್ ಹಂಡ್ರೆಡ್ ಪೂ ಆಂಡ ಒಂಜಿ ಚೆಂಡು ಪಂದ್ ಅರ್ಥ. ಒಂಜಿ ಅಟ್ಟಿ ಪಂಡ ನಾಲ್ ಚೆಂಡು ಆವೊಡು ಅಂಚಿತ್ನ. ಸೊ ಇಂಚ ಫೋಲ್ಡ್ ಮಲ್ತಂಡ ನಂಕ್ ಈಸಿ ಆಪುಂಡು. ಸೊ ಇಂಚ ಈತ್ ಪ್ರೊಸೀಜರ್ಸ್ ಈತ್ ಪ್ರೊಸೀಜರ್ ನಮಕ್ ಫಾಲೋ ಮಲ್ಪರ ಇಪ್ಪುಂಡು ಪೂತ ಕಟ್ಟೆ ಪೂ ಕೊರ್ಪುನಾಂಡ. ಸೊ ತೂಲೆ ನೇಬರ್ ಆಂಟಿನೆಲ್ಲ ಬತ್ತೆ ತೂಲೆ ಇಂಚ ಫೋಲ್ಡ್ ಮಲ್ಪುನ. ಫೋಲ್ಡ್ ಮಲ್ಪುನ ಪಂಡ ಅರ್ಥ ಆನತೆ. ನೆಟ್ಟಿತ್ತೆ ಫೋಲ್ಡ್ ಒಂಚೂರು ಜಾಸ್ತಿ ಆಂಡ ಆರ್ ಮಲ್ತನ ಉದ್ದ ಜಾಸ್ತಿ ಆಂಡ ಕಮ್ಮಿ ಮಲ್ತ್ ಮಲ್ತ್ ಕೊರ್ಪೆ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ತಿಕ್ಕುವೆ. ನನಲ ಬೇತೆ ಬೇತೆ ರೀತಿದ ಇನ್ಫಾರ್ಮೆಟಿಕ್ ವೀಡಿಯೋಸ್ ಮಲ್ಪರೆ ಟ್ರೈ ಮಲ್ಪೆ. ಸೊ ಎನ್ನ ಚಾನಲನ್ನು ಇದೇ ಮುಟ್ಟ ಸಬ್ಸ್ಕ್ರೈಬ್ ಮಲ್ಪಂದಕುಲು ದಯ ಮಲ್ತ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. Thank you, bye bye.